Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಕನ್ನಡ ವಿಷಯದ ಭಾಗ 2ರಲ್ಲಿನ 8ನೇ ಪದ್ಯವಾದ ಕಿತ್ತೂರ ಕೇಸರಿ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಪರಗೊಂಡ ಗುರುಪಾದಪ್ಪ ಸಿದ್ದಾಪುರರವರು ಬರೆದಿದ್ದಾರೆ. ಕವಿಕೃತಿ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ. ಇವರ ಜನನ 1-6-1958ರಲ್ಲಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ದಶಾಳ ಎಂಬಲ್ಲಿ ಜನಿಸಿದರು. ಇವರ ಪೋಷಕರು ತಂದೆ ಗುರುಪಾದಪ್ಪ, ತಾಯಿ ಯಮುನಾಬಾಯಿ. ಇವರ ಕಾವ್ಯನಾಮ ಫಗು ಸಿದ್ದಾಪುರ. ಇವರು ಬರೆದಂತಹ ಕೃತಿಗಳು ಮಕ್ಕಳ ನೂರಾರು ಕವಿತೆಗಳು. ಈ ಪದ್ಯವನ್ನು ಇವರ ಮಕ್ಕಳ ನೂರಾರು ಕವಿತೆಗಳು ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಮೊದಲ ಬಿಟ್ಟ ಸ್ಥಳ, ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ. ಎರಡನೆಯ ಬಿಟ್ಟ ಸ್ಥಳ, ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ. ಮೂರನೆಯ ಬಿಟ್ಟ ಸ್ಥಳ, ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ. ನಾಲ್ಕನೆಯ ಬಿಟ್ಟ ಸ್ಥಳ, ಮಮ್ಮಲನೆ ಮರಗಿದಳು ಮನನೊಂದು ಕೊರಗಿದಳು. ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲ ಪದ ಚರಿತ್ರೆ. ಗಾಂಧೀಜಿಯವರ ಜೀವನ ಚರಿತ್ರೆಯನ್ನು ಓದಿದರೆ ಅವರ ಜೀವನ ತತ್ವಗಳಿಂದ ಪ್ರಭಾವಿತರಾಗುತ್ತೇವೆ. ಎರಡನೆಯ ಪದ ಜಯಮಾಲೆ. ನಮ್ಮ ಶಾಲೆಯ ಮುಖ್ಯ ಗುರುಗಳು ಸಾಹಿತ್ಯಕ್ಕೆ ಸಂಬಂಧಿಸಿದ ಕೃತಿ ರಚಿಸಿದ್ದಕ್ಕಾಗಿ ಶಾಲೆಯಲ್ಲಿ ಅವರಿಗೆ ಜಯಮಾಲೆ ಹಾಕಿ ಅಭಿನಂದಿಸಿದೆವು. ನಂತರ ಮೂರನೆಯ ಪದ ಋಣ. ನಾವು ತಂದೆ ತಾಯಿಯ ಋಣವನ್ನು ತೀರಿಸಲು ಸಾಧ್ಯವಿಲ್ಲ. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಚೆನ್ನಮ್ಮ ಏನೆಂದು ಕನವರಿಸಿ ಹಲ್ಲು ಕಡಿದಳು? ಉತ್ತರ, ನಮ್ಮ ಸಿರಿನಾಡು ಪರಕೀಯರ ವಶವಾದರೆ ಮಲ್ಲಸರ್ಜನನ ಮನಸ್ಸಿಗೆ ನೋವಾಗುತ್ತದೆ ಎಂದು ಕನವರಿಸುತ್ತಾ ಹಲ್ಲು ಕಡಿದಳು. ಪ್ರಶ್ನೆ 2, ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಯಾರು? ಉತ್ತರ, ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಬ್ರಿಟಿಷರು. ಪ್ರಶ್ನೆ 3, ಚೆನ್ನಮ್ಮ ಸೈನಿಕರನ್ನು ಕುರಿತು ಏನೆಂದು ಹೇಳಿದಳು? ಉತ್ತರ, ಚೆನ್ನಮ್ಮ ಸೈನಿಕರನ್ನು ಕುರಿತು ಕೆಚ್ಚೆದೆಯ ಕಲಿಗಳೇ ಏಳಿರಿ, ಛಲತೊಟ್ಟು ಹುಲಿಯಂತೆ ನುಗ್ಗೋಣ ಎಂದು ಹೇಳಿದಳು. ಪ್ರಶ್ನೆ 4, ಯಾರ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು? ಉತ್ತರ, ರಾಜಗುರುವಿನ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು. ಪ್ರಶ್ನೆ 5, ಮರುಜನ್ಮ ನೀಡೆಂದು ಚೆನ್ನಮ್ಮ ಯಾರಲ್ಲಿ ಯಾಕೆ ಕೇಳಿದಳು? ಉತ್ತರ, ಕರುನಾಡ ಒಡತಿ ಭುವನೇಶ್ವರಿಯ ಹತ್ತಿರ ತನಗೆ ಮರುಜನ್ಮ ನೀಡೆಂದು ಕೇಳಿದಳು. ಏಕೆಂದರೆ ಈ ನೆಲದ ಋಣವನ್ನು ತೀರಿಸಲು ಕೇಳಿದಳು. ಮುಖ್ಯ ಪ್ರಶ್ನೆ ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರಾಣಿ ಚೆನ್ನಮ್ಮ ಹಲ್ಲು ಕಡಿದದ್ದು ಯಾಕೆ? ಉತ್ತರ, ಕಿತ್ತೂರು ರಾಣಿ ಚೆನ್ನಮ್ಮಳು ನಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಕನಸನ್ನು ಕಂಡು ಕನವರಿಸುವಳು. ಹೀಗಾದರೆ ಮಲ್ಲಸಜ್ಜನನ ಮನಸ್ಸು ಎಷ್ಟೊಂದು ನೋವಾಗಬಹುದೆಂದು ಬ್ರಿಟಿಷರ ವಿರುದ್ಧ ಹಲ್ಲು ಕಡಿದಳು. ಪ್ರಶ್ನೆ 2, ಕೆಚ್ಚೆದೆಯ ಕಲಿಗಳಿಗೆ ಚೆನ್ನಮ್ಮ ಏನೆಂದು ಹೇಳಿದಳು? ಉತ್ತರ, ಕೆಚ್ಚೆದೆಯ ಕಲಿಗಳಿಗೆ ಚೆನ್ನಮ್ಮಳು ಏಳಿರಿ ಕೆಚ್ಚೆದೆಯ ಕಲಿಗಳೇ, ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ಎಂದು ಹೇಳಿದಳು. ಪ್ರಶ್ನೆ 3, ಚೆನ್ನಮ್ಮನಿಗೆ ನೋವಾಗಲು ಕಾರಣವೇನು? ಉತ್ತರ, ಚೆನ್ನಮ್ಮ ಛಲದಿಂದ ಗಳಿಸಿದ ಜಯವು ಕೆಲವೇ ದಿನಗಳಲ್ಲಿ ಕೆಟ್ಟ ಬುದ್ಧಿ ಇರುವ ಬ್ರಿಟಿಷರಿಂದ ಸೋಲಾಗಿ ತಾಯಿ ನೆಲದ ರಕ್ಷಣೆ ಕೈ ಮೀರಿತೆಂದು ಚೆನ್ನಮ್ಮನಿಗೆ ನೋವಾಯಿತು. ಪ್ರಶ್ನೆ 4, ಕಿತ್ತೂರ ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಉತ್ತರ, ಕಿತ್ತೂರ ಕೇಸರಿ ಕಣ್ಮುಚ್ಚಿ ಕರುನಾಡ ಒಡತಿಗೆ ಈ ಒಂದೇ ಜನ್ಮದಲ್ಲಿ ನನಗೆ ನಿನ್ನ ಋಣವನ್ನು ತೀರಿಸಲು ಸಾಧ್ಯವಾಗಲಿಲ್ಲ, ಈ ಮಣ್ಣಿನಲ್ಲಿ ಹೆಣ್ಣಾಗಿ ಹುಟ್ಟುವಂತೆ ಮರುಜನ್ಮ ನೀಡೆಂದು ಬೇಡಿಕೊಂಡಳು. ನಂತರ ಮುಖ್ಯ ಪ್ರಶ್ನೆ, ಪದ್ಯ ಪೂರ್ಣಗೊಳಿಸಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ನೀವು ಸಹ ಪದ್ಯವನ್ನು ಪೂರ್ಣಗೊಳಿಸಿ. ಮಲ್ಲ ಸಜ್ಜನ ಮನಕ್ಕೆ ನೋವಾಗದಿರಬಹುದೇ, ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ, ಮಂಚಕ್ಕೆ ಹೊರಗಿರುವ ಕಿರಿಯರಸಿ ಚೆನ್ನಮ್ಮ ಕನವರಿಸಿ ಕಟಕಟನೆ ಹಲ್ಕಡಿದಳಾಕೆ. ನಂತರ ಎರಡನೇ ಪದ್ಯದ ಭಾಗವಾದ ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ, ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ, ಮರುಜನ್ಮ ನೀಡನಗೆ ಹೆಚ್ಚಾಗಿ ಈ ನೆಲದಿ ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಮುಖ್ಯ ಪ್ರಶ್ನೆ, ಈ ಪದ್ಯದಲ್ಲಿರುವ ಪ್ರಾಸಪದಗಳನ್ನು ಆರಿಸಿ ಪಟ್ಟಿ ಮಾಡಿರಿ. ಕೇಳಿರಿಂದು ಜನಜನಿತವಿಂದು, ವಶಕ್ಕೆ ಕಡಿದಳಾಕೆ, ಸೇವೆಗೆಂದು ಧರಿಸೋಣವೆಂದು, ನೀವು ನಾವು, ಸಿಡಿದೆದ್ದರೊಡನೆ ಸೇನೆ, ರಣಚಂಡಿಯಾಗಿ ಸಾಗಿ, ಸತ್ಯ ನಿತ್ಯ. ನಂತರ ಭಾಷಾ ಆಟಗಳನ್ನು ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಕೆಳಗಿನ ಪದಗಳನ್ನು ಅಚ್ಚಗನ್ನಡ, ಸಂಸ್ಕೃತ, ಇಂಗ್ಲಿಷ್, ಪೋರ್ಚುಗೀಸ್ ಭಾಷೆಯ ಪದಗಳಾಗಿ ದೇಶೀಯ ಅನ್ಯದೇಶೀಯ ಇರುವ ಕಡೆ ವಿಂಗಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇವುಗಳನ್ನು ನೋಡೋಣ. ಅಚ್ಚ ಕನ್ನಡದ ಪದಗಳು ಮನೆ, ನದಿ, ಹೊಲ, ಗದ್ದೆ, ಹಿತ್ತಿಲು, ಬಾಯಿ, ತಿಳುವಳಿಕೆ. ಸಂಸ್ಕೃತ ಪದಗಳು ಭೂಮಿ, ಸಂಧ್ಯಾ, ಆರ್ಯ, ರಾತ್ರಿ. ಇಂಗ್ಲಿಷ್ ಪದಗಳು road, chairman, school, bank. Portuguese ಪದಗಳು ಅಲಮಾರು, ಕೋರ್ಟ್, ಸಾಬೂನು, ಮೇಜು. ದೇಶೀಯ ಪದಗಳು ಬೆಲ್ಲ, ನೀರು, ಹುಲ್ಲು, ಎಕರೆ, ಹೊಲ, ಜಾನುವಾರು, ಆಟ, ಲಾವಣಿ.
ನಂತರ ಅನ್ಯದೇಶೀಯ ಪದಗಳು ದಿವಾನ, ಸೈಕಲ್, ಅನಾನಸು, ವಜಾ, ಜರೂರು, ಸರ್ದಾರ, ಸಿನಿಮಾ, ಖಾನಾವಳಿ, ಚೂಡ, ಶಿಫಾರಸು, ಮೇಜು, ಪಗಾರ, ಸಾಬೂನು, ಸರ್ಕಾರ, ಕಚೇರಿ, ಬಟಾಣಿ, ಅಮಲ್ದಾರ್. ನಂತರ ಎ ಮುಖ್ಯ ಪ್ರಶ್ನೆ, ಈ ಪದ್ಯವನ್ನು ಓದಿ ಕೆಳಗಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಪದ್ಯವನ್ನು ನೀವು ಸಹ ರಾಗವಾಗಿ ಹಾಡಿ. ನಂತರ ಪ್ರಶ್ನೆಗಳು, ಕಾಲಗಳು ಯಾವುವು? ಉತ್ತರ, ಕಾಲಗಳು ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ. ಪ್ರಶ್ನೆ 2, ಯಾವ ಕಾಲದಲ್ಲಿ ಬೆಳೆಯನ್ನು ಬೆಳೆಯುತ್ತಾರೆ? ಉತ್ತರ, ಮಳೆಗಾಲದಲ್ಲಿ ಬೆಳೆಯನ್ನು ಬೆಳೆಯುತ್ತಾರೆ. ಪ್ರಶ್ನೆ 3, ಎಲೆಗಳು ಯಾವ ಕಾಲದಲ್ಲಿ ಉದುರುತ್ತವೆ? ಉತ್ತರ, ಎಲೆಗಳು ಚಳಿಗಾಲದಲ್ಲಿ ಉದುರುತ್ತವೆ. ಪ್ರಶ್ನೆ 4, ಮಾವು ಹೆಚ್ಚಾಗಿ ಯಾವ ಕಾಲದಲ್ಲಿ ಸಿಗುತ್ತದೆ? ಉತ್ತರ, ಮಾವು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಸಿಗುತ್ತದೆ. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.